Hi friends, welcome to my YouTube channel Vinu Halli life, Vinu Halli life Kannada. ನಾನು ನಿಮ್ಮ ಮನೆ ಮಗಳು ಪವಿತ್ರ ಮಾತಾಡ್ತೀನಿ. ಬನ್ನಿ ಟೀ ಕುಡಿಯೋಣ. ನಮ್ಮ ಮನೇಲಿ ಇವತ್ತು ಟೀ ರೆಡಿ ಆಯಿತು. ಈ ಕಡೆ ನಾನು ಇವತ್ತು ನಿನ್ನೆದು ಸಬ್ಬಕ್ಕಿ ಸೊಪ್ಪಿತ್ತಲ್ಲ ನಮ್ಮ ಮನೆಯವ್ರು ತಂದಿದ್ದು, ಅದಕ್ಕೆ ಸಬ್ಬಕ್ಕಿ ಸೊಪ್ಪು ಹೆಸರು ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೆ ಮೆಣಸಿನ್ಕಾಯಿ ಹುರಿತಾ ಇದ್ದೀನಿ. ಹೆಸ್ರು ಮಾಡೋದು ಅಂದರೆ ಸ್ವಲ್ಪ ಲೇಟ್ ಆಗುತ್ತಲ್ಲ, ಅದಕ್ಕೇ ಕಾಫಿ ಆದ ತಕ್ಷಣವೇ ಸಬ್ಬಕ್ಕಿ ಸೊಪ್ಪೆಲ್ಲ ಸೋಸಿಟ್ಕೊಂಡಿದ್ದೆ ನೈಟೇ ನಾನು. ನೋಡಿ, ಬೇಳೆ ಮತ್ತು ಸಬ್ಬಕ್ಕಿ ಸೊಪ್ಪು ಬೇಯಿಸಿಟ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿನೂ ಅಷ್ಟೇ ಕಾಫಿ ಆದ ತಕ್ಷಣವೇ ಹುರಿದಿಟ್ಕೊಂಡಿದ್ದೆ. ಒಣಮೆಣ್ಸಿನ್ಕಾಯಿ ಮತ್ತು ಜೀರಿಗೆ, ಕಾಯಿ, ಬೆಳ್ಳುಳ್ಳಿ, ಸಬ್ಬಕ್ಕಿ ಸ್ವಲ್ಪ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಬೇಳೆ ಇಷ್ಟು ಇಟ್ಕೊಂಡಿದ್ದೀನಿ ನಾನು. ಇದು ಆರ್ಲಿಕ್ಕೆ ಇಟ್ಟಿದ್ದೀನಿ. ಆರಿದರೆ ಮತ್ತು ಹಿಂಡ್ಬಿಟ್ಟು ಅದರಲ್ಲಿರೋ ರಸನೂ ಹೆಸ್ರಿಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತಂತ. ನಮ್ಮ ಮನೆಯವ್ರಿಗೆ ಬಂದುಬಿಟ್ಟು ಇದು ಸಬ್ಬಕ್ಕಿ ಸೊಪ್ಪಿನ ಹೆಸರು ಮತ್ತು ನುಗ್ಗಿ ಸೊಪ್ಪಿನ ಹೆಸರು ಅಂದರೆ ತುಂಬ ಇಷ್ಟ. ನಾನು ಇಷ್ಟನ್ನ ಗ್ರೈಂಡ್ ಮಾಡೋಕ್ಕೆ ಎತ್ತಿಟ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಕಾಯಿ, ಬೆಳ್ಳುಳ್ಳಿ, ಒಗ್ಗರಣೆಗೆ ಈರುಳ್ಳಿ, ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಬೇಳೆ ಒಗ್ಗರಣೆಗೆ ಇಟ್ಟಿದ್ದೀನಿ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡು. ಮಿಕ್ಸಿಗೆ ಹುಣ್ಸೆಹಣ್ಣು ಹಾಕ್ಕೊಳೋದು ಮರ್ತಿದ್ದೆ ನಾನು. ನಾನು ಬಂದು ಇದಕ್ಕೆ ಟೊಮಟೆ ಹಣ್ಣು ಹಾಕ್ತಾಯಿಲ್ಲ, ಬರೀ ಹುಣ್ಸೆಹಣ್ಣು ಹಾಕ್ತಾಯಿದ್ದೀನಿ. ಒಂದು ಟೊಮೊಟೊ ಒಗ್ಗರಣೆಗೆ ಹಾಕಿದ್ದು ಚೆನ್ನಾಗಿರುತ್ತೆ, ಒಗ್ಗರಣೆಗೂ ಹಾಕ್ತಾರೆ, ಆದರೆ ನಾನು ಟೊಮೊಟೊ ಹಣ್ಣು ಹಾಕ್ತಾಯಿಲ್ಲ. ನೀವು ಯಾವ ಥರ ಸಬ್ಬಕ್ಕಿ ಸೊಪ್ಪು ಹೆಸ್ರು ಮಾಡ್ತೀರಾ ಅಂತ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ನಮಗೆ ಈ ಥರ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಈ ಥರ ಮಾಡ್ಕೊತೀವಿ. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ. ನಾನು ಬಂದು ಹುಣ್ಸೆಹಣ್ಣು ಮಿಕ್ಸಿಲಿ ಹಾಕ್ಕೊಬೇಕಾಗಿತ್ತು, ಗ್ರೈಂಡ್ ಮಾಡೋಕ್ಕೆ ಹಾಕ್ಕೊಂಡಿರಲಿಲ್ಲ. ಅದಕ್ಕೆ ಈ ಹೆಸ್ರು ಜೊತೆ ಕಲಿಸ್ದೆ. ಬಿಸಿ ಇತ್ತಲ್ಲ, ಬೇಗ ಇದಾಯಿತು, ಅದಕ್ಕೆ ಈಗ ತೆಗ್ದಿದ್ದೀನಿ. ಒಗ್ಗರಣೆ ಆಗಿದೆ ನೋಡಿ. ಈಗ ಹೆಸ್ರು ಕಲಸಿರೋ ಮಿಕ್ಸಿಗೆ ಗ್ರೈಂಡ್ ಮಾಡಿರೋದು ಮತ್ತು ಹೆಸರು ಎಲ್ಲ ಸೇರಿಸ್ಬಿಟ್ಟು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಇದು ಬಂದು ಒಂದು ಕುದೆ ಕುದಿಸ್ತೀನಿ ಅಷ್ಟೇ, ನಾನು ಭಾಳ ಕುದಿಸಲ್ಲ. ಆಮೇಲೆ ಮಧ್ಯಾಹ್ನಕ್ಕೆ ಮಿಕ್ಕಿದ್ರೆ ಮಾತ್ರ ಆವಾಗ ಬಿಸಿ ಮಾಡ್ಕೊತೀನಿ. ಫೈನಲಿ ಹೆಸರು ರೆಡಿ ಆಯಿತು, ಸಬ್ಬಕ್ಕಿ ಸೊಪ್ಪಿನ ಹೆಸರು ನೋಡಿ. ಇವಾಗ ಮುದ್ದೆ ಮತ್ತು ಅನ್ನ, ಬೆಳಿಗ್ಗೆನೇ ಅನ್ನ ಮಾಡ್ಕೊಂಡಿದ್ದೆ ನಾನು. ಕಾಫಿ ಆದ ತಕ್ಷಣವೇ ಈ ಹೆಸರು ನಾನು ಮಳ್ಳಕ್ಕೆ ಇಡ್ತಿಲ್ಲ, ಹಂಗೆ ತೆಗಿತಾಯಿದ್ದೀನಿ ಒಂದು ಲೋಟ, ನನಗಿಷ್ಟ ಅಂತ. ಇದನ್ನು ಮಳ್ಳಿಸ್ತೀನಿ, ಒಂದು ಕುದಿ ಕುದಿಸ್ತೀನಿ. ಸಾಂಬಾರಂತೂ ರೆಡಿ ಆಯಿತು. ಈಗ ನಾನು ಒಗ್ಗರಣೆಗೆ ಇಡ್ತಾಯಿದ್ದೀನಿ. ಸೊಪ್ಪು ಹಿಂಡ್ಬಿಟ್ಟು ಸೊಪ್ಪು ಒಗ್ಗರಣೆ ಆದಮೇಲೆ ಮುದ್ದೆ ಮಾಡ್ಕೊತೀನಿ.
ಮಾಡ್ತು ಒಗ್ಗರಣೆ ಸೊಪ್ಪಿಂದು. ಸ್ವಲ್ಪ ಕಾಯಿ ಸೇರಿಸಿದ್ದೀನಿ ಸೊಪ್ಪು ಜೊತೆಗೆ. ನೋಡ್ತಾ ಇರ್ಬೋದು, ಕಾಯಿ ಮತ್ತು ಸೊಪ್ಪು ರೆಡಿ ಇದೆ. ಮಾಗಿರೋ ಒಗ್ಗರಣೆ ಜೊತೆಗೆ ಹಾಕ್ಕೊತೀನಿ. ಹಾಕ್ಬಿಟ್ಟು ನೀಟಾಗಿ ಕಲಸಿದ್ರೆ ಒಗ್ಗರಣೆ ಫಿನಿಶ್ಶು. ಮತ್ತು ಮುದ್ದೆ ಅನ್ನ ಎಲ್ಲ ರೆಡಿ ಇದೆ. ಮುದ್ದೆನೂ ಮಾಡಿಕೊಂಡೆ ನಾನು. ಸ್ವಲ್ಪ ಬಿಸಿ ಐತೆ ಅಂತ ಮುದ್ದೆ ಹಾಟ್ ಬಾಕ್ಸಲ್ಲಿ ಹಾಕಿದ್ನೆಲ್ಲ ತೆಗೆದಿದ್ದೀನಿ. ನೋಡ್ತಾ ಇರ್ಬೋದು ನಮ್ಮನೆ ಸಬ್ಬಾಕ್ಸಿ ಸೊಪ್ಪು, ಸೊಪ್ಪಿನ ಹೆಸರು ಮುದ್ದೆ ಸೊಪ್ಪು. ನೀವು ಯಾವ ಥರ ಮಾಡ್ತೀರಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ನಮ್ಮ ಮನೆಯವ್ರಿಗೆ ಊಟಕ್ಕೆ ತಗೊಂಡು ಹೋಗ್ತಾ ಇದ್ದೀನಿ ನಾನು. ಮತ್ತು ಮಧ್ಯಾಹ್ನ ಲಂಚ್ ಬಾಕ್ಸ್ ರೆಡಿ ಮಾಡಿದ್ದೀನಿ. ಚಿಕ್ಕ ಬಾಕ್ಸಲ್ಲಿ ಸೊಪ್ಪು, ಅವೆರಡರಲ್ಲಿ ಅನ್ನ ಸಾಂಬಾರು ಹಾಕಿದ್ದೀನಿ. ಅವ್ರಿಗೆ ತುಂಬ ಇಷ್ಟ. ಅವ್ರ ಬ್ಯಾಗ್ ರೆಡಿ ಆಯಿತು, ಬ್ಯಾಗ್ ತಗೊಂಡು ಹೋಗ್ತಿದ್ದೇನೆ. ಫೈನಲಿ ವಿನು ತಮ್ಮಣ್ಣ ಊಟ ಮಾಡ್ತಾಯಿದ್ದಾರೆ. ಅವನಿಗಿಲ್ಲಿ ನಾನು ಮೊಸರು ಮತ್ತು ಸ್ವಲ್ಪ ಮಜ್ಜಿಗೆ ಹಾಕಿ ಕಲಸ್ಬಿಟ್ಟಿದ್ದೀನಿ. ಮೇಲೆ ಅವನಿಗೆ ಕಾಣಲಿ ಅಂತ ಮೊಸರು ಹಾಕಿದ್ದೀನಿ. ಊಟ ಮಾಡ್ತಾಯಿದ್ದಾರೆ ಇಬ್ಬರೂ. ಅವನಿಗೆ ಬೆಳಗ್ಗೆಯಿಂದ ಸೊಪ್ಪು ಕೊಟ್ಟಿರಲಿಲ್ಲ, ಅದಕ್ಕೆ ಇವಾಗ ಸೊಪ್ಪು ತಿನ್ನೋಕ್ಕಂತ ಕೂತ್ಕೊಂಡಿದ್ದಾನೆ ವಿನು ಜೊತೆಗೆ. ಅದಕ್ಕೆ ಅವಳಿಗೆ ಊಟ ಮಾಡೋಕ್ಕೆ ಬಿಡಲ್ಲ ಅಂತ ನಾನು ಈ ಕಡೆ ಕೊಟ್ಟಿಗೆ ಕಡೆಗೆ ಎತ್ಕೊಂಡು ಬಂದಿದ್ದೀನಿ. ಊಟ ಮಾಡಿಸ್ತಾ ಇದ್ದೀನಿ. ಇವಾಗ ಊಟ ಮಾಡಿಸೋದೇ ಒಂದು ಗಂಟೆ ಆಗುತ್ತೆ ಅವನಿಗೆ. ಊಟ ಮಾಡಿಸಿ ಸ್ನಾನ ಮಾಡಿಸೋದು ಬೇಡ ಅಂದ್ಕೊಂಡಿದ್ದೀನಿ ಇವತ್ತು ಅವನಿಗೆ. ನಿನ್ನೆ ಸ್ನಾನ ತಲೆ ಸ್ನಾನ ಮಾಡಿಸಿದ್ವಲ್ಲ, ಈಗ ಬರೀ ಮೈ ಸ್ನಾನ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ. ವಿನೋದು ಊಟ ಆಯಿತು, ತಟ್ಟೆ ಬಿಟ್ಟು ಹೋಗಿದ್ದಾಳೆ. ಇಬ್ಬರು ಮನೆ ಹಿಂದೆ ಹೋಗಿ ಆಟ ಆಡೋಕ್ಕಂತ ಹೋಗಿದ್ದಾರೆ. ಇವಾಗ ಅಲ್ಲಿ ಟ್ಯಾಕ್ಟ್ರಿ. ನಾನು ಅವನಿಗೆ ಯಾಕಂದರೆ ಸೊಪ್ಪು ತಿನ್ನಿಸಿಲ್ಲ ಅಂದರೆ ಅವ್ನಿಗೆ ಸ್ವಲ್ಪ ಹೊಟ್ಟೆ ನೋವು, ಸ್ವಲ್ಪ ಲೂಸ್ ಮೋಷನ್ ಆಗಿತ್ತು. ಅದಕ್ಕೆ ಸೊಪ್ಪು ಬೇಡ ಅಂತ ತಿನ್ನಿಸಿರ್ಲಿಲ್ಲ. ಒಳಗೆ ಕರ್ಕೊಂಡು ಬಂದರೆ ಹಠ ಅಂದರೆ ಹಠ ಮಾಡ್ತಾಯಿದ್ದಾನೆ. ಎಣ್ಣೆ ಹಚ್ತಾಯಿದ್ದೀನಿ ಸ್ವಲ್ಪ. ನಿನ್ನೆ ತಲೆ ಸ್ನಾನ ಮಾಡಿದ್ನಲ್ಲ, ನೆನ್ನೆ ಹಚ್ಚಿದ್ದಿಲ್ಲ, ಇವತ್ತು ಎಣ್ಣೆ ಹಚ್ತಾಯಿದ್ದೀನಿ. ಕೆಳಗೆಲ್ಲ ಸೊಪ್ಪು ಇದು ಬಾಗಿಲಿಗೆ ಇಟ್ಟಿರೋ ದಾಸವಾಳದ ಹೂವು ಎಲೆ ಎಲ್ಲ ಕಿತ್ತಾಕಿದ್ದೀನಿ. ಎತ್ತೆತ್ತು ಬಿಸಾಕ್ತಾಯಿದ್ದಾನೆ. ಹಂಗೆ ಆದರೂ ಹಾಗೆ ಸಮಾಧಾನ ಮಾಡಿ ಇಟ್ಕೊಂಡಿದ್ದೀನಿ. ವಿನುಗೂ ಇನ್ನೂ ಆಯಿಲ್ ಮಸಾಜ್ ಮಾಡಬೇಕು ಅವಳಿಗೂ. ಅವಳಂತೂ ಜಾಸ್ತಿ ಆಯಿಲ್ ಮಸಾಜ್ ಮಾಡಿಸ್ಕೊಳೋದೇ ಇಲ್ಲ. ಅಪ್ಪಿ ತಪ್ಪಿ ಮಿಸ್ ಆಗೋವಾಗ ಹಚ್ಬೇಕು ಅವಳಿಗೆ. ಒಂದೇ ಸಾರಿ ನೆತ್ತಿ ಮೇಲೆ ಎಣ್ಣೆ ಸುರಿದ್ಬಿಡ್ತೀನಿ. ಚಿಂಟು ಟಿ ವಿ ನೋಡ್ತಾ ಇದ್ದಾರೆ ಇಬ್ಬರೂ, ವಿನುನು ಮತ್ತು ತಮ್ಮಣ್ಣ. ವೇದುಗಂತೂ ತಲೆ ಬಾಚಿದ್ದಾಯಿತು. ವಿನು ಮಜ್ಜಿಗೆ ಕುಡಿತೀನಿ ಅಂದ್ಲು, ಅದಕ್ಕೆ ಮಜ್ಜಿಗೆ ಕೊಟ್ಟಿದ್ದೀನಿ. ಊಟ ಆದಮೇಲೆ ಡೈಲಿ ಹೋಗಿ ಅವ್ರ ದೊಡ್ಡಮ್ಮನ ಹತ್ರ ಕುಡಿತಾಳೆ. ಇವತ್ತು ಅವರು ಕಳೆ ತೆಗಿಯೋಕ್ಕೆ ಹೋಗಿದ್ದಾರೆ, ಅದಕ್ಕೆ ಇಲ್ಲೇ ಕುಡಿತಾ ಇದ್ದಾಳೆ ಮನೆಗೆ. ವೇದು ಪಾಪಗೆ ಇವಾಗ ಬರೆ ಮೈ ಸ್ನಾನ ಮಾಡಿಸ್ಕೊಂಡು ಬಂದೆ. ಇವನನ್ನು ಮಲಗಿಸ್ಬಿಟ್ಟು ನಂದು ಊಟ ನನ್ನ ನಾನು ಈಗ ವೇದು ಪಾಪನ ಮಲಗಿಸಿ ನಾನು ಊಟ ಮಾಡೋದು. ನಾನು ಇನ್ನೂ ಮುಖನೂ ತೊಳೆದಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಹೆಂಗೆ ನೀರಲ್ಲಿ ಅಂದ್ಕೊಂಡಿರೋದೆ, ಬ್ರಷ್ ಮಾಡಿಲ್ಲ.
ಭಾಳ ಕಾಡಿಸ್ತಾನೆ ಮಲ್ಕೊಬೇಕಾದ್ರೆ. ಒಂದೊಂದು ದಿನ ಬೇಗ ಮಲ್ಕೊತಾನೆ, ಒಂದೊಂದು ದಿನ ಮಲ್ಕೊಳಲ್ಲ ಅವನು. ಅಂತೂ ಮಲಗಿಸಿ ಈಗ ಮುಖ ತೊಳ್ಕೊಂಡು ಬಂದೆ. ಹತ್ತುವರೆ ಹನ್ನೊಂದು ಗಂಟೆಗೆ ಬ್ರಷ್ ಮಾಡಿ ಮುಖ ತೊಳೆದಿದ್ದೀನಿ. ಮೊದಲೆಲ್ಲ ಬೆಳಗ್ಗೆ ಎದ್ದ ತಕ್ಷಣವೇ ಎಲ್ಲ ಕೆಲಸ ಮುಗ್ದೋಗ್ತಿತ್ತು. ಇವಾಗ ಪಾಪುನ ಹಿಡ್ಕೊಳೋದ್ರಲ್ಲೇ ಎಲ್ಲ ಆಗುತ್ತೆ. ನಾನು ಎದ್ದೇಳ್ತಿದ್ದ ತಕ್ಷಣವೇ ಅವನು ಎದ್ದುಬಿಡ್ತಾನೆ. ಬೆಳಗ್ಗೆಯಿಂದನೂ ಅಷ್ಟೇ. ಮತ್ತು ಈಗ ಮಲ್ಕೊಳೋವರೆಗೂ ಭಾಳ ಅಂದರೆ ಭಾಳ ಕಾಟ, ಭಾಳ ಕಾಡಿಸ್ತಾ ಇದ್ದಾನೆ ಯಾಕೋ. ಎಲ್ಲರೂ ಅಂತಾರೆ ಕೂದಲಿದಾವಲ್ಲ ಕೂದಲಿದಾವಲ್ಲ, ಕೂದಲು ತೆಗ್ಸಿದ್ರೆ ಕಾಟ ಮಾಡೋದು ಕಮ್ಮಿ ಮಾಡ್ತಾನೆ ಅಂತ. ಅದು ಇನ್ನೊಂದು ಮೂರು ತಿಂಗಳಿದೆ ಅವನಿಗೆ. ಈ ನವಂಬರ್ ಟೆಂತ್ ಟೆಂತ್ಗೆ ಅವ್ನ ಬರ್ತಡೇ ಇದೆ. ಅದಾದಮೇಲೆ ಕೂದಲು ತೆಗೆಸ್ಬೇಕು ಪಾಪುಗೆ. ಇವಾಗ ನಾನು ಊಟ ಮಾಡ್ತಾಯಿದ್ದೀನಿ. ಬರ್ರಿ ಊಟ ಮಾಡೋಣ. ಮುದ್ದೆ ಸೊಪ್ಪಿನ ಹೆಸರು ಎಲ್ಲರೂ. ಇದ ಇದಾಗಿರುತ್ತೆ ನನ್ನ ಸೋಮವಾರದ ಬ್ಲಾಗ್. ಎಲ್ರಿಗೂ ಬಾಯ್, ನಾಳೆ ಸಿಗ್ತೀನಿ. ಬರ್ರಿ ಊಟ ಮಾಡೋಣ. ಪ್ಲೀಸ್ ನನ್ನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you for watching. ಒಂದೊಂದು ದಿನ ವ್ಲಾಗು ಲೆಂತ್ ಇರುತ್ತೆ, ಇವತ್ತು ಲೆಂತ್ ಇಲ್ಲ.